ಮೈಸೂರಿನ ಸ್ವಾಮಿ ಕೊರಗಜ್ಜ ದೈವಸ್ಥಾನದ ಪವಾಡ ದಿನ ದಿನಕ್ಕೂ ಹೆಚ್ಚುತ್ತಾ ಇರೋದು ಪ್ರತಿಯೊಬ್ಬರೂ ಕೂಡ ಗೊತ್ತಿದೆ. ಯಾಕೆ ಅಂತಂದರೆ ಇತ್ತೀಚೆಗೆ ಸಿನಿಮಾ ನಟ ನಟಿಯರು ಬರ್ತಾಯಿದ್ರು, ಹೋಗ್ತಾಯಿದ್ರು. ಹಾಗೆಯೇ ರಾಜಕಾರಣಿಗಳಾಗಿರ್ಬೋದು, ಮತ್ತು MLA, MPಗಳು ಮತ್ತು ಕಾರ್ಪೊರೇಟರ್ಗಳು ತಮ್ಮ ಸಮಸ್ಯೆಗಳನ್ನು ಅಜ್ಜನ ಮುಂದೆ ಇಟ್ಟು ಪರಿಹಾರ ಮಾಡ್ಕೊಂಡು ಹೋಗಿರೋದು ತುಂಬ ಜನಕ್ಕೆ ಅದು ಸಾಕ್ಷಿಯಾಗಿದೆ, ಗೊತ್ತೂ ಇದೆ ಕೂಡ. ಹಾಗೆಯೇ ಕೂಡ ಇವತ್ತಿನ ದಿನ ಮೈಸೂರಿನ ಸ್ವಾಮಿ ಕೊರಗಜ್ಜ ದೈವಸ್ಥಾನಕ್ಕೆ ಶ್ರೀ ಮುರಳಿ ವಿಜಯ ರಾಘವೇಂದ್ರ ಅವರ ತಂದೆ ಆದಂಥ ಚೆನ್ನೇಗೌಡರವರು ಆಗಮಿಸಿದರು. ಯಾಕೆಂದರೆ ಇವತ್ತು ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಬಂದು ಅಮ್ಮನವರ ದರ್ಶನ ಪಡೆದಂಥ ಚೆನ್ನೇಗೌಡ ಅವರವರು ಇವತ್ತು ಮೈಸೂರಿನ ಸ್ವಾಮಿ ಕೊರಗಜ್ಜ ದೇವಸ್ಥಾನಕ್ಕೂ ಭೇಟಿ ನೀಡಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಬಂದಿದ್ದರು. ಅವ್ರ ಹತ್ರನೇ ಎಲ್ಲ ಕೂಡ ಮಾತಾಡಿಸೋಣ.
ಭಾನುವಾರ ಒಳ್ಳೆ ದಿವಸ ಆದ್ದರಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ನಾವು ಶ್ರೀನಿವಾಸ ರೆಡ್ಡಿಯವರು ಮನೆಯವರು ಬಂದ್ವಿ. ಬೆಟ್ಟದಲ್ಲಿ ಅಮ್ಮನ ದರ್ಶನ ಆಯಿತು. ದರ್ಶನ ಆದಮೇಲೆ ಬನ್ನಿ ಹೋಗೋಣ, ಒಂದು ಬೋರ್ಡ್ ಇತ್ತು ಕೊರಗಜ್ಜ ಅಂತ. ನನ್ನ ಹೆಸರು ಕೇಳಿದೆ ಕೊರಗಜ್ಜ ಅಂತ. ಒಂದು ಮೂಲ ದೇವರು, ಬೆಟ್ಟದ ದೇವರು ಅಂತ ಕೇಳಿದ್ದೆ, ನಾನು ನೋಡಿರಲಿಲ್ಲ. ಇಲ್ಲಿ ಬಂದ ಮೇಲೆ ನನಗೆ ಇದರ ಮಹಿಮೆ, ಇದರ ಸ್ಥಳದ ಮಹಿಮೆ ಏನು ಅಂತ ಹೇಳಿ ಈ ನಮ್ಮ ಪುರೋಹಿತರಾದಂಥ ಶ್ರೀ ತೇಜ್ ಕುಮಾರ್ ಒಂದು ವಿಷಯ ತಿಳ್ಕೊಂಡ ಮೇಲೆ ಇದೊಂದು ಮಹತ್ತರವಾದ ಒಂದು ಜಾಗ, ಮುಂದೆ ಇದು ಚೆನ್ನಾಗಿ ಬೆಳೀಲಿಕ್ಕೆ ಅವಕಾಶ ಆಗ್ತಾಯಿದೆ. ಇವತ್ತು ಭಾನುವಾರ ಆದ್ದರಿಂದ ಭಕ್ತರೆಲ್ಲರೂ ಕೂಡ ಸುಮಾರು ಬೆಂಗಳೂರು, ಮೈಸೂರು, KR ನಗರ ಎಲ್ಲ ಕಡೆ ಜನ ಬಂದಿದ್ದಾರೆ. ಯಾಕೆ ಬರ್ತಾರೆ? ಸುಮ್ಮನೆ ಸುಮ್ಮನೆ ಯಾರು ಜನ ಬರಲ್ಲ. ಏನಾದ್ರು ಮಹಿಮೆ, ಅದರ ಮಹತ್ವ, ಆ ತತ್ವ ಇದ್ದರೆ ಮಾತ್ರ ಬರ್ತಾರೆ. ಸುಮ್ಮನೆ ಸುಮ್ಮನೆ ಯಾರೂ ಬರೋದಿಲ್ಲ. ನೋಡಿ ಎಷ್ಟು ಜನ ಬಂದಿದ್ದೀರಿ ಇವತ್ತೆಲ್ಲರೂ. ಯಾಕೆ ಬಂದಿದ್ದೀರಿ? ಏನು ಮಹಿಮೆ ಇದೆ? ನಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಂಡ್ರೆ ನಮ್ಗೆ ಪಾರಾಗುತ್ತೆ, ಒಳ್ಳೆಯದಾಗುತ್ತೆ ಅನ್ನೋ ಭಾವನೆಯಿಂದ ಬಂದಿದ್ದೀರಿ. ನನಗಂತೂ ಖುಷಿ ಆಯಿತು. ನಿಜವಾಗ್ಲೂ ಕೂಡ ಈ ಕೊರಗಜ್ಜ ದೇವಸ್ಥಾನ ಮುಂದೆ ಒಂದು ದೊಡ್ಡ ದೇವಾಲಯವಾಗಿ, ಒಂದು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿ ಬೆಳೆಯುತ್ತೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಒಳ್ಳೆಯದಾಗಲಿ, ಕೊರಗಜ್ಜನ ಆಶೀರ್ವಾದ ನಿಮ್ಮ ಮೇಲೆ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಹಾರೈಸ್ತೀನಿ. ನಮಸ್ಕಾರ. ಜೈ ಕೊರಗಜ್ಜ ದೇವಾಯ ನಮಃ.